ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಮೈಸೂರು ಜಿಲ್ಲೆ ವ್ಯಾಪ್ತಿಯ ನಂಜನಗೂಡು ತಾಲೂಕು ಘಟಕದ ಸಭೆಯನ್ನು ಇವತ್ತು ಭಾಳ ಹತ್ತು ಸಹದಿಂದ ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಒಳಗೆರೆ ಗಣೇಶ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ರಾಜ್ಯ ಖಜಾಚಿಗಳಾದಂಥ ಕೆರೆಗುಂಡಿ ರಾಜಣ್ಣ ಸಂಚಾಲಕರಾದಂಥ ಅನ್ವಯನವರು ಮುಖಂಡರಾದಂಥ ನಮ್ಮ ಚಾಮರಾಜನಗರ ಜಿಲ್ಲಾಧ್ಯಕ್ಷ ಆಲ್ ನಾಗರಾಜು ಮತ್ತು ಎಲ್ಲರೂ ಸೇರಿ ಭಾಳ ಹತ್ತು ಸಹದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸುಮಾರು ನಮ್ಮ ರೈತ ಮಹಿಳೆಯರು ಕೂಡ ಇವತ್ತು ಸಂಘಟನೆಯಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ ಈ ಸಂಘಟನೆ ಉಳಿಬೇಕು ಈ ಸಂಘಟನೆಯನ್ನ ಬಹಳ ಅಚ್ಚುಕಟ್ಟಾಗಿ ಪ್ರಾಮಾಣಿಕತೆಯಿಂದ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂತ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಯಾವುದೇ ರೀತಿಯಾದಂತ ವೈಯಕ್ತಿಕ ಲಾಭಕ್ಕೆ ಸಂಘವನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥವರು ಸಂಘದಿಂದ ಹೊರಗಡೆ ಇರಬೇಕು ಅಂತಕ್ಕಂಥ ಏಕೈಕ ಸದುದ್ದೇಶದಿಂದ ಇವತ್ತು ಎಲ್ಲರೂ ಕೂಡ ತಾವೆಲ್ಲರೂ ಸೇರಿ ಇವತ್ತು ಸಂಘಟನೆಯನ್ನು ಮಾಡಿದೇವೆ ಈ ತಾಲೂಕು ಘಟಕದ ಸಭೆಯನ್ನ ಮುಗಿಸಿ ಮುಂದೆ ಕಬ್ಬಿನ ಆರ್ ಪಿ ದರವನ್ನ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಮರುಪರಿಶೀಲನೆ ಮಾಡಬೇಕು ಏನು ಗ್ರಾಮೀಣ ಭಾಗದಲ್ಲಿ ಕೆಎಸ್ಆರ್ ಸಿ ಬಸ್ಗಳನ್ನ ಬಿಟ್ಟಿದ್ರು ಕೂಡ ಅಧಿಕಾರಿಗಳು ಲೆಕ್ಕ ಮಿತಿ ಯಾವುದೇ ವಯೋವೃದ್ಧರು ಮಹಿಳೆಯರು ಯುವಕರಿಗೆ ಸೇವೆಯನ್ನು ಕೊಡಲಿಕ್ಕೆ ಸರ್ಕಾರ ಶಕ್ತಿ ಯೋಜನೆ ಅಂತಕ್ಕಂಥ ಪ್ರಕಟಣೆ ಮಾಡಿದೆ ಆದರೆ ಕಡಬುಲ್ಕಟ್ಟೆ ಗೇಟಲ್ಲಿ ಬಸ್ಗಳೇ ನಿಲ್ತಾ ಇಲ್ಲ ಅದು ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ತವರು ಜಿಲ್ಲೆಯಲ್ಲಿ ನಾವು ಕೂಡ ಹಲವಾರು ಬಾರಿ ಹೋರಾಟ ಮಾಡಿದ್ದೇವೆ ಅಲ್ಲಿ ಬಸ್ ಅನ್ನು ವ್ಯವಸ್ಥೆ ಆಗಿಲ್ಲ ಇವತ್ತು ಆ ಒಂದು ಏನು ಒಂದು ಸಮಸ್ಯೆ ಆಗ್ತಾ ಇದೆ ಅದಕ್ಕೆ ಉತ್ತರವನ್ನು ಕಂಡಿಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿದಿರಿ ಜೊತೆಗೆ ನಮ್ಮ ಹಂಡುವಿನಹಳ್ಳಿ ಗ್ರಾಮಕ್ಕೆ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಬೇಕು ಅಂತ ಹೇಳಿ ಸುಮಾರು ವರ್ಷದಿಂದ ಕೂಡ ಅದು ಪ್ರಯತ್ನ ಮಾಡ್ತಾ ಇದ್ದಾರೆ ಇನ್ನೂ ಕೂಡ ಉತ್ಪಾದಕರ ಘಟಕವನ್ನು ಆಗ್ತಾ ಇಲ್ಲ ಯಾಕೆ ಆಗ್ತಾ ಇಲ್ಲ ಏನಾಗ್ತಾ ಇಲ್ಲ ನಮ್ಗೆ ಗೊತ್ತಿಲ್ಲ ಅಲ್ಲಿ ಹಾಲು ಉತ್ಪಾದನೆ ಮಾಡ್ತಾ ಇದ್ದಾರೆ ರೈತರು ಅವ್ರಿಗೆ ಹಾಲು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಹಾಲನ್ನ ಉತ್ಪಾದಕರಿಗೆ ಸರಬರಾಜು ಮಾಡಲಿಕ್ಕೆ ಒಂದು ಸಂಘವನ್ನು ಕಟ್ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ಗೊತ್ತಾಯ ಮತ್ತು ನಾಲೆಗಳಲ್ಲಿ ಸೀಟ್ ತೆಗಿತಕ್ಕಂಥದ್ದು ನುಗು ಆಗ್ಬೋದು ಕಬಿನಿ ಆಗ್ಬೋದು ಇದರೇ ಇರ್ತಕ್ಕಂಥ ಕೆರೆ ನೀರು ತುಂಬಿಸ್ತಕ್ಕಂಥದ್ದು ಈ ಯೋಜನೆಗೆ ಬೈ ಬರ್ತಕ್ಕಂಥ ನಾಲೆಗಳಿಗೆ ಐ ಸಿ ಐ ಸಿ ಮೀಟಿಂಗ್ ಆದಂಥ ನಾಳೆಗೆ ನೀರಿನ ಕೆರೆಯಲ್ಲಿ ನೀರು ಹೋಳನ್ನು ತೆಗೆತಕ್ಕಂಥ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ನಾವು ಇವು ಹೇಳ್ತಾ ಇದೀವಿ ಇವತ್ತು ನೀವು ಪ್ರಾರಂಭಿಕ ಹಂತದಲ್ಲಿ ಏನಿವತ್ತು ಪ್ರಾರಂಭ ಮಾಡ್ತಿದ್ರಿ ಈಗಲಿಂದಲೇ ಹೋಳ್ ತೆಗೆದು ನಾಲೆಗಳನ್ನ ಶುದ್ಧೀಕರಣ ಮಾಡಿ ಎಲ್ಲಾ ರೈತರಿಗೂ ನೀರು ಸಿಗ್ತಕ್ಕಂಥ ವ್ಯವಸ್ಥೆ ಇರಬೇಕು ಅಂತೇಳಿ ಒತ್ತಾಯಿಸ್ತಾ ಕಬ್ಬಿನ ಆರ್ ಪಿ ದರವನ್ನು ಪುರಸ್ತು ಪರಿಶೀಲನೆ ಮಾಡಬೇಕು ಸಕ್ಕರೆ ಕಾರ್ಖಾನೆ ಮುಂದೆ ವೇ ತೂಕದ ಯಂತ್ರವನ್ನು ಅಳವಡಿಸಬೇಕು ರೈತರು ಮತ್ತು ಕಾರ್ಖಾನೆ ನಡುವೆ ದ್ವಿಪಕ್ಷೀಯ ಒಪ್ಪಂದ ಪತ್ರ ಆಗಬೇಕು ಕಳೆದ ಸಾಲಿನ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ರೈತರಿಗೆ ಬರಬೇಕು ಮತ್ತೆ ಇನ್ನಿತರ ವಿಚಾರಗಳು ಜೊತೆಗೆ ಆನ್ಲೈನ್ ಗೇಮ್ ಅಂತಕ್ಕಂಥದ್ದನ್ನ ತಕ್ಷಣ ನಿಷೇಧ ಮಾಡಬೇಕು ರಾಜ್ಯ ಸರ್ಕಾರ ಯಾಕೆ ಅಂತ ಹೇಳಿದ್ರೆ ಇವತ್ತು ಮೊನ್ನೆ ನಡೆದಂತ ಐ ಪಿ ಎಲ್ ಬಹಳಷ್ಟು ರೀತಿಯಲ್ಲಿ ಆರ್ ಸಿ ಬಿ ಅಂತಕ್ಕಂಥ ಘಟನೆ ನಡೆದು ಆರ್ ಸಿ ಬಿ ಘಟನೆ ನಡೆದಕ್ಕಂಥದಕ್ಕೆ ನೇರವಾಗಿ ಸರ್ಕಾರ ಮತ್ತು ಅಧಿಕಾರಿಗಳು ಜವಾಬ್ದಾರಿ ಆಗಬೇಕು ಈ ಆಟ ನಮಗೇನು ಅವಶ್ಯಕತೆ ಇಲ್ಲ ಗ್ರಾಮೀಣ ಭಾಗದಲ್ಲಿ ಕೇವಲ ಮೊನ್ನೆ ಮಾಧ್ಯಮ ಸ್ನೇಹಿತರು ಕಾಲ್ ತುಳಿತದಲ್ಲಿ ಸತ್ತ ಹನ್ನೊಂದು ಜನ ಮಾತ್ರ ತೋರಿಸಿದರೆ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಸಾವಿರಾರು ಜನ ರೈತರು ರೈತ ಮಕ್ಕಳು ಯುವಕರು ನೌಕರಿ ಮಾಡ್ತಕ್ಕಂಥವ್ರ ಮಕ್ಕಳು ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರ ಮಕ್ಕಳು ಎಲ್ಲರೂ ಕೂಡ ಈ ಆನ್ಲೈನ್ ಗೇಮ್ ಇಂದ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾರೆ ಮೊದಲು ಏನಿವತ್ತು ಆನ್ಲೈನ್ ಗೇಮ್ ಅಂತಕ್ಕಂಥದ್ದು ಇವತ್ತು ಗ್ರಾಮೀಣ ಭಾಗದಿಂದ ಕ್ಯಾನ್ಸರ್ ಅಂತ ರೀತಿಯಲ್ಲಿ ನಡೀತಾ ಇದೆ ಈ ಪಿಡುಗು ನಿಲ್ಬೇಕು ಈ ಪಿಡುಗು ನಿಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಗೇಮ್ ಒಂದ್ರಿಂದನೇ ಸುಮಾರು ಯುವಕರು ಇವತ್ತು ಹಾಳಾಗ್ತಾ ಇರತಕ್ಕ ಕಾಣ್ಬರ್ತಾ ಇದೆ ಆ ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡು ಜೊತೆಗೆ ಕೃಷಿ ಪಂಪ್ಸೆಟ್ ಗಳಿಗೆ ಅಕ್ರಮ ಸಕ್ರಮ ಯೋಜನೆ ಮರು ಜಾರಿ ಆಗಬೇಕು ಕೃಷಿ ಪಂಪ್ಸೆಟ್ ಗಳಿಗೆ ಇವತ್ತು ಕೊಡ್ತಕ್ಕಂಥ ಚೆಸ್ ಕಮ್ಮಿ ಆಗ್ತದೆ ಹೊಸ ಅಧಿಕಾರಿಗಳಿಗೆ ಹೊಸ ಕೃಷಿ ಪಂಪ್ಸೆಟ್ ಗಳಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ ಮೂರು ಲಕ್ಷ ನಾಲ್ಕು ಲಕ್ಷ ಖರ್ಚು ಮಾಡಬೇಕು ಅಂತ ಹೇಳ್ತಾರೆ ತೋಟಗಾರಿಕೆ ಇಲಾಖೆಯಲ್ಲಿ ನರೇಗಾದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಎನ್ ಎಂ ಆರ್ ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ ಒಂದ್ ಕಡೆ ಹೇಳ್ತಾರೆ ಸರ್ಕಾರ ನರೇಗಾದಲ್ಲಿ ಕೆಲಸ ಮಾಡಿದ್ರೆ ನಿಮ್ಗೆ ದುಡಿಯೋಣಪ್ಪ ಅಂತ ಹೇಳಿ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಕರೀತಾರೆ ಗ್ರಾಮೀಣ ಭಾಗದಲ್ಲಿ ನನ್ನ ಜಮೀನಲ್ಲಿ ನಾನು ವ್ಯವಸಾಯ ಮಾಡಿ ನರೇಗಾದಲ್ಲಿ ಕೆಲಸ ಮಾಡಿದ್ರೆ ನನಗೆ ಕೊಡ್ತಕ್ಕಂಥ ಅನುದಾನವನ್ನ ಇನ್ನೇ ಮಾಡತಕ್ಕಂತಕ್ಕಂಥ ಕೆಲಸ ಆಗ್ತಾ ಇಲ್ಲ ಅಧಿಕಾರಿಗಳು ಬಹಳ ಹುಡಾಪೆ ಉತ್ತರವನ್ನು ಕೊಡ್ತಾ ಇದ್ದಾರೆ ಜೊತೆಗೆ ಈ ಎಲ್ಲ ವಿಚಾರಗಳ ನಲ್ಲಿ ರೈತರಿಗೆ ಬರ್ತಕ್ಕಂಥ ಏನು ಖಾತೆ ಮಾಡ್ತಕ್ಕಂಥದ್ದು ಪೋಡಿ ಆಗ್ತಕ್ಕಂಥದ್ದು ಸಾಗುವಳಿ ಚೀಟಿ ಕೊಡ್ತಕ್ಕಂಥದ್ದು ಬಹಳಷ್ಟು ಕಷ್ಟ ರೀತಿಯಲ್ಲಿ ತಾಲೂಕ್ ಕಚೇರಿನಲ್ಲಿ ಬಹಳಷ್ಟು ರೀತಿಯಲ್ಲಿ ತೊಂದರೆಗಳಾಗ್ತಾ ಇದ್ದಾವೆ ಇವೆಲ್ಲ ವಿಚಾರಗಳ ಬಗ್ಗೆ ಒತ್ತಾಯ ಮಾಡಲಿಕ್ಕೆ ಸರ್ಕಾರದ ಗಮನ ತರಲಿಕ್ಕೋಸ್ಕರವಾಗಿ ನಾವು ತಹಶೀಲ್ದಾರ್ ಮುಖಾಂತರ ಒಂದು ಅರ್ಜಿಯನ್ನು ಕೊತ್ತಾಯ ಪತ್ರವನ್ನು ಕೊಡ್ತಾ ಇದ್ದೇವೆ ಆ ಕೋತ್ತಾಯ ಪತ್ರಕ್ಕೆ ತಹಶೀಲ್ದಾರ್ ಸಕಾರಾತ್ಮಕ ಸ್ಪರ್ಧಿಸುತ್ತಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿರಂತರ ಹೋರಾಟವನ್ನು ತಾಲೂಕು ಕಚೇರಿ ಮುಂದೆ ಅಂತ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೆ ನನ್ನ ಹೆಸರು ಹಳ್ಳಿ ಕರಮಿ ಭಾಗ್ಯರಾಜ್ ಕರ್ನಾಟಕ ರಾಜ್ಯ ಕಬ್ಬು ವಿದ್ಯುತ್ ಸಕಾಲವಾಗಿ ಬರ್ತಾ ಇಲ್ಲ ರೈತರಿಗೆ ನಾಲ್ಕು ಏಳು ಗಂಟೆ ಟೈಮ್ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ ನಾಲ್ಕು ಗಂಟೆ ಟೈಮು ಕರೆಕ್ಟಾಗಿ ಕೊಡಲ್ಲ ಕರೆಂಟು ಕರೆಂಟ್ ಕೊಡ್ತಾ ಇಲ್ಲ ಮತ್ತು ಸಹಕಾರ ಸಂಘಗಳ ಜೊತೆ ಕೈ ಜೋಡಿಸಿ ಹಾಲನ್ನ ಕೊಡ್ತಾ ಇಲ್ಲ ಹೆಚ್ಚುವರಿ ಇದು ಕೊಡ್ತಾ ಇಲ್ಲ ಹಾಗಾಗಿ ಇದೆಲ್ಲ ಒಳಗೊಂಡು ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಡ್ತಾ ಇದ್ದೀವಿ ಮನವಿಗೆ ಸ್ಪಂದಿಸಿ ಒಂದು ಅಧಿಕಾರಿಗಳು ನಮ್ಮ ರೈತರಿಗೆ ಅನುಕೂಲ ಆಗುವಂತೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಲಿ ಮತ್ತು ಕಡಬ ಕಟ್ಟೆ ಗೇಟ್ ಹತ್ರ ಅಲ್ಲಿ ಬಸ್ ನಿಲ್ಲಿಸ್ತಾ ಇಲ್ಲ ಬಸ್ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡ್ಲಿ ಅಂತ ಒತ್ತಾಯಿಸ್ತಾ ಇದ್ದೀವಿ ನನ್ನ ಹೆಸರು ಅನುಮಯ ಅಂಥೇಳಿ ಸಾಂಕೇತಿಕವಾಗಿ ನಂಜನಗೂಡಿನ ತಹಸೀಲ್ದಾರ್ ಕಚೇರಿ ಮುಂದೆ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ ರೈತರಿಗೆ ಬರಬೇಕಾದಂಥ ಕಬ್ಬಿನ ಎಫ್ ಆರ್ ಪಿಯನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಕೇಂದ್ರ ಸರ್ಕಾರ ಕಬ್ಬಿನ ಎಫ್ ಆರ್ ಪಿ ಹಣವನ್ನು ಕೇವಲ ಜಿಗೆ ಹದಿನೈದು ಪೈಸೆ ಮಾತ್ರ ಜಾಸ್ತಿ ಮಾಡಿ ರೈತರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ರಾಜ್ಯ ಸರ್ಕಾರ ತಕ್ಷಣ ಮರುಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇವತ್ತು ಕಬ್ಬು ಸಲಹಾ ಮಂಡಳಿ ಸಭೆ ನಡೀತಾ ಇದೆ ಬೆಂಗಳೂರಲ್ಲಿ ಆ ಒಂದು ಕಾರಣಕ್ಕಾಗಿ ಸರ್ಕಾರಕ್ಕೆ ತಾಲೂಕು ಆಡಳಿತ ಜಿಲ್ಲಾಡಳಿತ ಮುಖಾಂತರ ತಮ್ಮ ವರದಿಯನ್ನು ಸಲ್ಲಿಸಬೇಕು ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿಯಾಗಬೇಕು ಅಲ್ಲಿ ಅಲ್ಲಿ ಬಗೆರದ ಕನ್ಸಲ್ಲ ಆಯಿತು ಎಲ್ಲರಿಗೂ ನಮಸ್ಕಾರ ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಸಂಘ ಸಂಘದಿಂದ ಇವತ್ತು ಹಲವಾರು ಮನವಿ ಏನು ಕೊಟ್ಟಿದ್ದಾರೆ ಮುಖ್ಯವಾಗಿ ಕಬ್ಬು ರೇಟ್ ಕುರಿತು ಇವತ್ತೇನು ರಾಜ್ಯ ಮಟ್ಟದಲ್ಲಿ ಮೀಟಿಂಗ್ ನಡೀತಾ ಇದೆ ಎಫಾರ್ ಸಿ ರೇಟು ಯಾವ ರೀತಿ ಸೆಂಟ್ರಲಲ್ಲಿ ಪ್ರತಿ ಇದರಲ್ಲಿ ಹೆಚ್ಚುವರಿ ಮಾಡಬೇಕು ಅಂತ ಒಂದು ಡಿಮ್ಯಾಂಡ್ ಕೊಟ್ಟಿದ್ದೀರ ಮತ್ತು ನಾಲ್ಕೂವರೆ ಸಾವಿರ ಪ್ರತಿ ಕುಂಟಲು ಕುಂಟಲ್ ಇದು ಮತ್ತು ನಾರ್ತು ಸೌತ್ ಏನು ಡಿವಿಷನ್ ಇದೆ ಉತ್ತರ ಭಾರತ ಕರ್ನಾಟಕ ಮತ್ತು ಇದರಲ್ಲಿ ಅದರದ್ದು ರಿಲೇಟೆಡು ಮನವಿ ಕೊಟ್ಟಿದ್ದೀರಾ ಸರ್ಕಾರಕ್ಕೆ ಈ ಮನವಿಯನ್ನು ಫುಲಾಕಶವಾಗಿ ನಾನು ಕಳಿಸ್ತೀನಿ ಅವರ ಗಮನಕ್ಕೆ ತರೋಕ್ಕೆ ವ್ಯವಸ್ಥೆ ಮಾಡೋಕ್ಕೆ ನಮ್ಮ ಕಡೆಯಿಂದ ಎಲ್ಲ ರೀತಿ ಸಹಕಾರ ಇರುತ್ತೆ ಹಾಗೂ ಸ್ಥಳೀಯವಾಗಿ ಕೆಲವೊಂದು ಮನವಿಯನ್ನು ಕೊಟ್ಟಿದ್ದೀರ ಕೆ ಎಸ್ ಆರ್ ಟಿ ಸಿ ಇಲ್ಲಿ ಸ್ಟಾಪ್ ಮಾಡೋದಿಲ್ಲ ಸ್ಟಾಪ್ ಇದ್ದರೂ ಕೂಡ ಅಂತ ಒಂದು ಇಂಟರ್ ಸ್ಟೇಟ್ ಬಿಟ್ಟು ಒಳರಾಜ್ಯ ಯಾವುದಾದ್ರು ಬಸ್ ಇದ್ದಾವೆ ಅದನ್ನು ಸ್ಟಾಪ್ ಮಾಡಿ ಅಂತ ಮನವಿ ಕೊಟ್ಟಿದ್ದೀರಾ ಇದು ಬೆಳಿಗ್ಗೆನೂ ಕೂಡ ಒಂದು ರೌಂಡು ಕೆ ಎಸ್ ಆರ್ ಟಿ ಅವರ ಜೊತೆ ಒಂದು ಮಾತಾಡಿ ಆಡಿದ್ದೀವಿ ಮತ್ತೆ ನಾವು ಲೆಟ್ರ್ ಮೂಲಕ ಕರೆಸ್ಪಾಂಡೆನ್ಸ್ ಮಾಡ್ತೀವಿ ಹಾಗೂ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಗೆ ಏನೋ ಕ್ಯಾ ಕ್ಯಾನಲಲ್ಲಿ ನೀರು ಬಿಡೋಕ್ಕಿಂತ ಮುಂಚೆ ಅಲ್ಲಿ ಡಿಸೆಲ್ಟಿಂಗ್ ಆಗಲಿ ಅಥವಾ ಕಟಾವು ಮಾಡೋದು ಏನಾರು ಮಾಡೋದಿತ್ತಂದರೆ ಲಾಸ್ಟ್ ಮೂಮೆಂಟ್ ಏನು ಈಗ ಮುಂಚಿತವಾಗಿ ಮಾಡಿ ಅಂತ ಒಂದು ಮನವಿ ಕೊಟ್ಟಿದ್ದರೆ ಅದನ್ನು ಕೂಡ ನಾವು ಗಮನಕ್ಕೆ ತಂದು ಮಾಡಿಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಹಾಗೂ ದೇವರ ಮೇಲೆಯಲ್ಲಿ ಹಾಲು ಘಟಕ ಏನು ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿದ್ದೀರ ನಾವು ಯಾವ ರೀತಿ ಕೋಆಪ್ರೇಟಿವ್ ಜೊತೆಗೆ ಮಾಡೋಕ್ಕಾಗುತ್ತೆ ಕರೆಸ್ಪಾಂಡೆನ್ಸ್ ಮಾಡ್ತೀವಿ ಹಲವಾರು ಮನವಿಗಳು ಇದ್ದಾವೆ ಇದನ್ನು ಸಾಧ್ಯವಾದ ಸಂಬಂಧಪಟ್ಟ ಇಲಾಖೆಯ ಅವರು ಡಿಪಾರ್ಟ್ಮೆಂಟಿಗೆ ಕಲಿಸ್ಕೊಂಡು ವ್ಯವಸ್ಥಿತವಾಗಿ ಒಂದು ಕುಲಂಕುಷವಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ಅದಕ್ಕೆ ಪರಿಹಾರ ಕೊಡಿಸ್ಕೊಳಕ್ಕೆ ವ್ಯವಸ್ಥೆ ಮಾಡ್ತೀವಿ